ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. 430ನೇ ವರ್ಷದ ವರ್ಧಂತಿ ಮಹೋತ್ಸವ ಹಾಗೂ 404ನೇ ವರ್ಷದ ಪಟ್ಟಾಭಿಷೇಕದ ಮಹೋತ್ಸವ. ಈ ಸಪ್ತೋತ್ಸವದ ಸಂದರ್ಭದಲ್ಲಿ ಅನೇಕ ಭಕ್ತರು ಗುರುರಾಯರ ಸೇವೆಯಲ್ಲಿ ತಲ್ಲೀನರಾಗಿದ್ದಾರೆ. ಮಂತ್ರಾಲಯ ಕ್ಷೇತ್ರದಲ್ಲೂ ಕೂಡ ವಿಶೇಷವಾದ ಕಾರ್ಯಕ್ರಮಗಳು, ಜ್ಞಾನ ಕಾರ್ಯಕ್ರಮಗಳು ನಡೀತಾ ಇವೆ. ಎಲ್ಲ ಮಠಗಳಲ್ಲಿಯೂ ಕೂಡ ರಾಯರ ಸಪ್ತೋತ್ಸವ ಕಾರ್ಯಕ್ರಮವೂ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ನಾವು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನೂರಾರು ಭಕ್ತರಿಗೆ ಪ್ರಸಾದವನ್ನು ತಲುಪಿಸುವ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಗುರುಪ್ರಸಾದೋ ಭಗವಾನ್ ನತಸ್ಮಾತ್ ಬಲವತ್ತರಃ ಅಂತ ಒಂದು ಮಾತು. ಗುರುಪ್ರಸಾದವೇ ಜೀವನದಲ್ಲಿ ಪರಮಶ್ರೇಷ್ಠವಾದ ಒಂದು ಸಂಪತ್ತು ನಮಗೆ. ಹಾಗಿದ್ದರೆ ಆ ಗುರುಪ್ರಸಾದವನ್ನು ನಾವು ಪಡೆದುಕೊಳ್ಳಬೇಕು ಅಂದರೆ ಮೊದಲು ಅವರ ಸೇವೆಯನ್ನು ಮಾಡಬೇಕು. ಈ ದೃಷ್ಟಿಯಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಈಗಾಗಲೇ ಅನೇಕ ಭಕ್ತರು ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಸುಮಾರು 100 ಮಂದಿ ಭಕ್ತರು ಇದಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಎಲ್ಲರೂ ಕೂಡ 1,000 ರೂಗಳ ದೇಣಿಗೆಯನ್ನು ನೀಡುವ ಮೂಲಕ ತಮ್ಮ ಮನೆಗೆ ಪ್ರಸಾದವನ್ನು ತರಿಸಿಕೊಳ್ತಿದ್ದಾರೆ. ಸುಮಾರು ಒಂದು ಇಬ್ಬರು ಮೂವರು 10,000 ರೂಗಳ ದೇಣಿಗೆಯನ್ನು ಕೂಡ ನೀಡಿದ್ದಾರೆ. 7,500 ರೂಗಳ ದೇಣಿಗೆಯನ್ನು ಒಂದು ಇಬ್ಬರು ಮೂವರು ನೀಡಿದ್ದಾರೆ. ಹೀಗೆ ತಮ್ಮ ಕೈಲಾದ ಸೇವೆಯನ್ನು ಅನೇಕ ಭಕ್ತರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಮಾಡಿದ್ದಾರೆ. ಇವರೆಲ್ಲರಿಗೂ ಕೂಡ ನಾವು ನಾಳೆಯಿಂದ 3 ದಿವಸಗಳ ಕಾಲ ಕೊರಿಯರ್ ಮೂಲಕ ಪ್ರಸಾದವನ್ನು ಕಳುಹಿಸುವ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಹಾಗೂ ರಾಯರ ನಾಮಲೇಖನ ಪುಸ್ತಕಗಳನ್ನು ಕೂಡ ನಾವು ಕಳುಹಿಸ್ತಾ ಇದ್ದೀವಿ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ಪ್ರಸಾದದ ಮೂಲಕ ಮನೆಗೆ ಆಗಮಿಸ್ತಾರೆ ಅಂತ ಭಾವನೆಯನ್ನು ನೀವು ಹೊಂದಿ ಆ ಬಂದಿರುವಂತಹ ಪ್ರಸಾದವನ್ನು ಮೊಟ್ಟ ಮೊದಲು ದೇವರ ಮನೆಯಲ್ಲಿ ಭಗವಂತನಿಗೆ ಸಮರ್ಪಿಸಿ, ಹನುಮಂತ ದೇವರಿಗೆ ಸಮರ್ಪಿಸಿ, ಅನಂತರ ಗುರುರಾಯರಿಗೆ ನೀವು ಸಮರ್ಪಿಸಿ ಅದನ್ನು ಸ್ವೀಕಾರ ಮಾಡಬೇಕು. ಭಕ್ತಿಯಿಂದ ಸ್ವೀಕಾರ ಮಾಡಬೇಕು. ಸಾಧ್ಯವಾದರೆ ಅದಕ್ಕೆ ಒಂದು ಆರತಿಯನ್ನು ಕೂಡ ಮಾಡಿ ನೀವು ಪ್ರಸಾದವನ್ನು ಸ್ವೀಕಾರ ಮಾಡಿದ್ರೆ ಹೆಚ್ಚಿನ ಅದರಲ್ಲಿ ಒಂದು ಸಾನ್ನಿಧ್ಯ ಇರುತ್ತೆ. ಹಾಗೂ ನಾವು ಕಳುಹಿಸುವ ಏನು ಮಂತ್ರಾಕ್ಷತೆ ಇದೆ, ಆ ಮಂತ್ರಾಕ್ಷತೆಯನ್ನು ನೀವು ಪರಿಮಳ ಗ್ರಂಥದಲ್ಲಿ ಅಥವಾ ನೀವು ಬರೆದಿರುವ ನಾಮಲೇಖನ ಪುಸ್ತಕದ ಮೇಲೆ ಸಮರ್ಪಣೆ ಮಾಡಿ ಅನಂತರ ನೀವು ಅದನ್ನು ಸ್ವೀಕಾರ ಮಾಡಬೇಕು. ರಾಯರ ಸೇವೆ ಪುಸ್ತಕವನ್ನು ನೀವು ಅಧ್ಯಯನ ಮಾಡಿ ಅದರಂತೆ ನೀವು ಸೇವೆಯನ್ನು ಮಾಡಬೇಕು. 3 ನಾಮಲೇಖನ ಪುಸ್ತಕಗಳನ್ನು ಕೂಡ ನೀವು ಬರೆದು ನಿಮ್ಮ ಜೀವನವನ್ನು ಧನ್ಯವನ್ನಾಗಿ ಮಾಡಿಕೊಳ್ಳಬೇಕು. ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಈ ಸಪ್ತಾಹದ ಸಂದರ್ಭದಲ್ಲಿ ಯಾವ ಯಾವ ಭಕ್ತರು ಯಾವ ರೀತಿಯಲ್ಲಿ ಸೇವೆಯನ್ನು ಮಾಡಿದಾರೋ ಅದಕ್ಕೆ ತಕ್ಕ ಫಲವನ್ನು ಗುರುರಾಯರು ನೀಡೇ ನೀಡ್ತಾರೆ. ಇನ್ನೂ ಕೂಡ ಇದಕ್ಕೆ ಅವಕಾಶ ಇದೆ. ಯಾರು ರಾಯರ ಪ್ರಸಾದದ ಅಪೇಕ್ಷೆ ಇದೆ ಅವರು ನಮಗೆ ಈ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿದ್ರೆ ಅವರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಅವರು 1,000 ರೂಗಳ ದೇಣಿಗೆಯನ್ನು ನೀಡಿದ್ರೆ ನಾವು ಅವರಿಗೆ ಒಂದು ಪ್ರಸಾದವನ್ನು ಕೂಡ ಹಾಗೂ ಕೃತಜ್ಞತೆಯ ಪತ್ರವನ್ನು ಕೂಡ ಅವರಿಗೆ ನಾವು ಪೋಸ್ಟ್ ಮೂಲಕ ಕಳುಹಿಸ್ತೀವಿ. ಮುಂದೆ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆದಾಗ ಅವರ ಹೆಸರನ್ನು ಶಾಶ್ವತವಾಗಿ ನಾವು ದಾಖಲು ಮಾಡ್ತೀವಿ. ಯಾಕೆ ಅಂತಂದರೆ ಅವರ ಸೇವೆ ಜೀವನ ಪೂರ್ತಿಯಾಗಿ ಅವರಿಗೆ ರಕ್ಷಾ ಕವಚವಾಗಿರಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ.
ಅದು ಅಲ್ಪವಾಗಿದ್ದರೂ ಕೂಡ ಅದು ಮಹತ್ತರವಾದ ಫಲವನ್ನು ಭಕ್ತರಿಗೆ ನೀಡಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಆದ್ದರಿಂದ ನೀವು ಕೊಟ್ಟಿರುವಂಥ ಏನು ಒಂದು ಕಾಣಿಕೆ ಇದೆ, ಇದು ನಿಮಗೆ ಸಣ್ಣದಾಗಿದ್ದರೂ ಕೂಡ ನಮಗೆ ಅದು ಅತ್ಯಂತ ಮಹತ್ವಪೂರ್ಣವಾಗಿದೆ. ಎಂದೂ ಕೂಡ ನಿಮ್ಮ ಈ ಸೇವೆಯನ್ನು ನಾವು ಮರೆಯೋದಿಲ್ಲ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ಇದೇ ನಿಜವಾದ ಭದ್ರ ಬುನಾದಿ ಎಂಬುದಾಗಿ ತಿಳಿತಾ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗೇ ಆಗುತ್ತೆ. ಇನ್ನೂ ಕೆಲವು ಸಮಯ ಅದಕ್ಕೆ ಹಣದ ಅಪೇಕ್ಷೆ ಇದೆ. ಅದಾದ ತಕ್ಷಣ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗುತ್ತೆ. ಆಮೇಲೆ ಎಲ್ಲರನ್ನೂ ಕೂಡ ಅಲ್ಲಿಗೆ ಕರೆದು ನಾವು ರಾಯರ ಅನುಗ್ರಹದ ಒಂದು ಪ್ರಾರ್ಥನೆಯನ್ನು ಕೂಡ ನಾವು ಮಾಡ್ತೀವಿ. ಶ್ರೀ ರಾಘವೇಂದ್ರ ಸಪ್ತೋತ್ಸವದ ಈ ಸಂದರ್ಭದಲ್ಲಿ ಮಂತ್ರಾಲಯ ಕ್ಷೇತ್ರದಲ್ಲಿ ಶ್ರೀಪಾದಂಗಳವರು ಎಲ್ಲ ತಾವು ಯಾವ ಮಕ್ಕಳಿಗೆ ಪಾಠವನ್ನು ಹೇಳಿದ್ದಾರೆ ಅವರೆಲ್ಲರಿಗೂ ಕೂಡ ವಿಶೇಷ ಪರೀಕ್ಷೆಯನ್ನು ನೀಡಿ ಅನೇಕ ದೊಡ್ಡ ದೊಡ್ಡ ವಿದ್ವಾಂಸರನ್ನೆಲ್ಲ ಕರೆಸಿ ಪರೀಕ್ಷೆಯನ್ನು ಮಾಡಿಸಿ ಅವರಿಗೆ ವಿಶೇಷ ಪ್ರೋತ್ಸಾಹವನ್ನು ಕೂಡ ಮಾಡ್ತಿದ್ದಾರೆ. ಇದೇ 430ನೇ ವರ್ಷದ ಸಪ್ತೋತ್ಸವದ ಈ ಸಂದರ್ಭದಲ್ಲಿ ಮಂತ್ರಾಲಯದಲ್ಲಿ ಸಪ್ತೋತ್ಸವ ಮುಗಿದ ಮೇಲೆ ಸುಧಾಮಂಗಳ ಕಾರ್ಯಕ್ರಮ ಅತ್ಯಂತ ವೈಭವದಲ್ಲಿ ಕೋಟಿಗಟ್ಟಲೆ ಹಣವನ್ನು ಅದಕ್ಕೆ ವಿನಿಯೋಗ ಮಾಡಿ ಶ್ರೀಪಾದಂಗಳವರು ಆ ಸುಧಾಮಂಗಳ ಮಹೋತ್ಸವವನ್ನು ಮಾಡ್ತಿದ್ದಾರೆ. ಎಲ್ಲ ವಿದ್ವಾಂಸರನ್ನು ಕೂಡ ಕರೆಸಿ ಸನ್ಮಾನ ಕಾರ್ಯಕ್ರಮ ಎಲ್ಲ ಮಾಡ್ತಿದ್ದಾರೆ. ಯಾಕೆಂದರೆ ಈ ಸಪ್ತಾಹ ಅನ್ನುವಂಥದ್ದು, ಸಪ್ತೋತ್ಸವ ಅನ್ನುವಂಥದ್ದು ಅಷ್ಟು ಪ್ರಮುಖವಾಗಿದೆ. ಗುರುರಾಯರ ವಿಶೇಷ ಸಾನ್ನಿಧ್ಯ ಈ ದಿವಸಗಳಲ್ಲೇ ಇರುತ್ತೆ. ಹಾಗಾಗಿ ನೀವು ಕೂಡ ಈ ಸಪ್ತೋತ್ಸವದ ಸಂದರ್ಭದಲ್ಲಿ ರಾಯರ ಸೇವೆಯನ್ನು ವಿಶೇಷವಾಗಿ ಮಾಡಿದಿರಿ, ಮಾಡ್ತಾ ಇದ್ದೀರಿ ಎಂಬುದಾಗಿ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಸಹಾಯ ಹಸ್ತವನ್ನು ಚಾಚಿದ ನಿಮಗೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳು. ಯಾರಿಗೆ ಪ್ರಸಾದದ ಅಪೇಕ್ಷಿದವರು ಈಗಲೂ ಕೂಡ ಅವರು ವಾಟ್ಸ್ಯಾಪ್ ಮೂಲಕ ನಮ್ಮನ್ನು ಸಂಪರ್ಕ ಮಾಡಿ ತರಿಸಿಕೊಳ್ಳಬಹುದು. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.